ಎಲ್ರಿಗೂ ನಮಸ್ಕಾರ. ಇವತ್ತು ನಾಟಿ ಸ್ಟೈಲಲ್ಲಿ ಚಿಕನ್ ಬಸ್ಸಾರು ಮಾಡಿದ್ದೀನಿ. ಈ ಚಿಕನ್ ಬಸ್ಸಾರು ರೊಟ್ಟಿ, ಮುದ್ದೆ, ಚಪಾತಿ, ಇಡ್ಲಿ, ದೋಸೆ, ಪೂರಿ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಅಷ್ಟು ಸೂಪರಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ನಾನು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಎರಡು ಸಲ ತೊಳೆದು ಒಂದು ಕಡೆ ಇಟ್ಟಿದ್ದೀನಿ. ಈಗ ಮೊದಲು ಏನೇನು ಮಸಾಲೆ ಬೇಕು ಅಂತ ಹುರ್ಕೊಳ್ಳೋಣ. ಒಂದು ದೊಡ್ಡ ಟೊಮಾಟೊ ಹಣ್ಣು ತೊಗೊಂಡಿದ್ದೀನಿ. ಟೊಮಾಟೊ ಹಣ್ಣು ಸ್ವಲ್ಪ ಹುರಿದ ಮೇಲೆ ಅದಕ್ಕೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಮೂರು ಗಡ್ಡೆಕ್ಕಿಂತ ಜಾಸ್ತಿನೇ ಜವಾರಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಮೂರು ಇಂಚು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಟೊಮಾಟೊ ಹಣ್ಣು ಸ್ವಲ್ಪ ಹುರಿದ ಮೇಲೆ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಅದು ಸ್ವಲ್ಪ ರೋಸ್ಟ್ ಆದಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಗ ಇಲ್ಲಿ ಎರಡು ಏಲಕ್ಕಿ, ಒಂದು ಆರು ಲವಂಗ, ಒಂದು ಹನ್ನೆರಡರಷ್ಟು ಮೆಣಸಿನಕಾಳು, ಒಂದು ನಾಲ್ಕು ಸಣ್ಣ ಸಣ್ಣ ಚಕ್ಕೆ ಪೀಸ್ ಹಾಕಿದ್ದೀನಿ. ಹುರಿದಿರೋ ಮಸಾಲೆ ಎಲ್ಲ ತಣ್ಣಗಾಗಲಿ. ಇಲ್ಲಿ ಗ್ಯಾಸ್ ಸ್ಟವ್ ಹಚ್ಚಿ ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ತಕ್ಷಣ ಅದಕ್ಕೆ ಇದೇನಿತ್ತಲ್ಲ ಒಂದು ಕೆ ಜಿ ಚಿಕನ್ನು, ಅದನ್ನು ಒಗ್ಗರಣೆಯಲ್ಲಿ ಹಾಕಿ ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಉರಿನ ಕಡಿಮೆ ಮಾಡಿ ಅದನ್ನು ಬೇಯಕ್ಕಿಟ್ಬಿಡೋಣ. ಇಲ್ಲಿ ಅರ್ಧ ಹೋಳು ದೊಡ್ಡದು ಕೊಬ್ಬರಿ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಟೀ ಸ್ಪೂನು ಬೆಳಗಡ್ಲೆ, ಒಂದು ಅರ್ಧ ಟೀ ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ. ಇಲ್ಲಿ ಚಿಕನಿಗೆ ಒಂದು ಸ್ವಲ್ಪ ಬೇಯಕ್ಕೆ ಉಪ್ಪು ಹಾಕಿದ್ದೀನಿ. ಈ ಕಡೆ ಕೊಬ್ಬರಿ, ಬೆಳಗಡ್ಲೆ, ಗಸಗಸೆ ಏನಿತ್ತಲ್ಲ ಅದನ್ನು ಮೊದಲು ನೈಸ್ ಪೇಸ್ಟ್ ಮಾಡಿ ರುಬ್ಬಿ ಒಂದು ಬೌಲಲ್ಲಿ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ನಾವೇನು ಮಸಾಲೆ ಎಲ್ಲ ಹುರ್ಕೊಂಡಿದ್ವಲ್ಲ ಅದಕ್ಕೆ ಒಂದು ಐದು ಟೀ ಸ್ಪೂನು ಖಾರದ ಪುಡಿ, ಒಂದೂವರೆ ಟೀ ಸ್ಪೂನಷ್ಟು ಮಟನ್ ಧನಿಯಾ ಸಾಂಬಾರು ಪೌಡ್ರು ಮನೆಯಲ್ಲೇ ಮಾಡಿರೋದು ಅದನ್ನು ಹಾಕಿದ್ದೀನಿ. ಈಗ ಒಗ್ಗರಣೆಯಲ್ಲೇ ಇದನ್ನು ಚೆನ್ನಾಗಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಎಣ್ಣೆಯಲ್ಲೇ ಎಷ್ಟು ಚೆನ್ನಾಗಿ ಖಾರದ ಮಸಾಲೆ ಐಟಮ್ ಎಲ್ಲ ಚಿಕನಿಗೆ ಹಿಡ್ದಿರುತ್ತೆ, ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಈಗ ನಾವು ಏನು ಕಾಯಿ ರುಬ್ಕೊಂಡಿದ್ವಲ್ಲ ಆ ಕಾಯಿನ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ, ಬಟ್ಲದಲ್ಲಿ ಮಿಕ್ಸಿ ಜಾರಲ್ಲಿ ಏನು ಮಸಾಲೆ ಉಳಿದಿರುತ್ತಲ್ಲ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕ್ಕೋಬೇಕು, ವೇಸ್ಟ್ ಮಾಡ್ಕೋಬಾರ್ದು ಮಸಾಲೆನೆಲ್ಲ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿ ಹದವಾಗಿ ಹಾಕಬೇಕು. ತೆಳ್ಳಗೂ ಕೂಡ ಆಗಬಾರ್ದು, ಯಾಕಂದರೆ ತೆಳ್ಳಾದರೆ ಅದು ಎಷ್ಟು ಕುದಿಸಿದ್ರೂ ಕುದಿಯೋದೇ ಇಲ್ಲ, ನೀರು ಒಂದು ಕಡೆ ಚಿಕನ್ ಒಂದು ಕಡೆ ಆಗಿಬಿಡುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ, ಈ ಹದದಲ್ಲಿ ಇರಬೇಕು, ಸ್ವಲ್ಪ ಗಟ್ಟಿನೇ ಇರಬೇಕು ಸಾಂಬಾರು. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಸಾರು ಚೆನ್ನಾಗಾಗೋದಿಲ್ಲ. ಈಗ ಚಿಕನ್ನು ಚೆನ್ನಾಗಿ ಬೆಂದಿದೆ ಅಂದರೆ ನಾವು ಮುಂಚೆನೇ ಹತ್ತು ನಿಮಿಷ ಒಗ್ಗ ಮಸಾಲೆಯಲ್ಲಿ ಬೇಯಿಸ್ಕೊಂಡಿದ್ವಲ್ಲ, ಸಾಂಬಾರು ಚೆನ್ನಾಗಿ ಬೆಂದಿದೆ, ಸಾಂಬಾರು ರೆಡಿ ಆಯಿತು. ಈಗ ಸಾಂಬಾರು ಒಳಗಿನ ಎಲ್ಲ ಚಿಕನ್ ಪೀಸು ಕೂಡ ತೆಗೆದು ಒಂದು ಸೈಡ್ ಇಟ್ಕೊಂಡು ಅದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡಬೇಕು.
ಗ್ಯಾಸ್ ಸ್ಟವ್ ಮೇಲೆ ಬಾಣಲಿ ಇಟ್ಟು, ಬಾಣಲಿ ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿ ಒಂದು ದೊಡ್ಡ ಈರುಳ್ಳಿನ ಉದ್ದ ಹೆಚ್ಚಿ ಹಾಕಿದ್ದೀನಿ. ಅದು ಸ್ವಲ್ಪ ಬೆಂದಮೇಲೆ ಅದಕ್ಕೆ ಒಂದು ಸಣ್ಣ ಟೊಮಾಟೆ ಹಣ್ಣು ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಬೇಕು. ಇದರಿಂದ ಚೆಂದ ಮೆತ್ತಗೆ ಟೊಮಾಟೆ ಹಣ್ಣು ಬೆಂದ್ಕೊಳ್ಳುತ್ತೆ. ಅದು ಬೇಯೋದ್ರೊಳಗೆ ನೋಡಿರಿ, ಇಲ್ಲಿ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸು, ಸ್ವಲ್ಪ ಪುದೀನ, ಕೊತ್ತಂಬರಿ ಮತ್ತು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ತಗೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟ್ ಕೂಡ ಈ ಬೆಂದಿರೋ ಒಗ್ಗರಣೆ ಒಳಗೆ ಹಾಕಬೇಕು. ಸ್ವಲ್ಪ ಅದು ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಅದನ್ನೇ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಹಾಕಿದ್ದೀನಿ. ಈಗ ಈ ಮಸಾಲೆಗೆ ನಾವು ತೆಗೆದುಕೊಂಡಿದ್ವಲ್ಲ ಚಿಕನ್ನು, ಅದನ್ನೆಲ್ಲ ಆ ಮಸಾಲೆ ಒಳಗೆ ಹಾಕಿ ಚಮಚದಿಂದ ನೀಟಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿ ಸಣ್ಣ ಉರಿಯಲ್ಲಿ ಬೇಯಕ್ಕಿಟ್ಬಿಡಿ. ನೋಡಿ, ಒಂದು ಐದು ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದು ಮಸಾಲೆ ಎಲ್ಲ ಬಿಟ್ಕೊಂಡಿರುತ್ತೆ, ಎಣ್ಣೆ ನೀರೆಲ್ಲ. ಈಗ ಅದಕ್ಕೊಂದು ಅರ್ಧ ಲಿಂಬೆ ಹುಳಿ ಹಾಕಿ ಮಿಕ್ಸ್ ಮಾಡಿ. ನೋಡಿ, ನಾಟಿ ಸ್ಟೈಲಲ್ಲಿ ಚಿಕನ್ ಬಸ್ಸಾರು ರೆಡಿ ಆಯಿತು. ಈ ಸಾ ಈ ಮೆಥಡಲ್ಲಿ ನೀವು ಕೂಡ ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುತ್ತೆ. ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ, ಅನ್ನ, ಮುದ್ದೆ ಪ್ರತಿಯೊಂದಕ್ಕೂ ಕೂಡ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನನ್ನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you all.